ಅರೆಬೆತ್ತಲೆ ಅಕ್ಕಮಹಾದೇವಿ ಪುತ್ಥಳಿಯನ್ನ, ಅರೆಬೆತ್ತಲೆ ಅಕ್ಕಮಹಾದೇವಿ ಪುತ್ಥಳಿಯನ್ನ, ವಿಶ್ವವಿದ್ಯಾಲಯವನ್ನ ಲಿಂಗಾಯತ ಧರ್ಮಕ್ಕೆ. ವಚನ ವಿಶ್ವವಿದ್ಯಾಲಯ ಪಂಪ ಪ್ರಶಸ್ತಿಯ ಮಹಳಕಟ್ಟಿಯವರ ಕುರಿತು ಪ್ರಶಸ್ತಿಯನ್ನ, ಫ ಗು ಹಳಕಟ್ಟಿಯವರ ಕುರಿತು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ, ಬಿಜಾಪುರದ ವಿವಿಧ ಬಡಾವಣೆಗಳಲ್ಲಿ ಶರಣರ ಹೆಸರನ್ನ ನಾಮಕರಣ ಮಾಡಬೇಕು. ಬಿಜಾಪುರದ ವಿವಿಧ ಬಡಾವಣೆಗಳಲ್ಲಿ ಶರಣರ ಹೆಸರ ಬಸವ ಅಧ್ಯಯನ ಪೀಠ, ಅಕ್ಕಮಹಾದೇವಿಯ ಮೂರ್ತಿಯನ್ನ, ಅರೆಬೆತ್ತಲೆ ಇರುವ ಅಕ್ಕಮಹಾದೇವಿಯ ಮೂರ್ತಿಯನ್ನ ವಿಶ್ವವಿದ್ಯಾಲಯ ಜೋರಾಗಿ ಬರುವಂತ ವಚನ ನಾಷ್ಟ ಐತಿ ಈಗ. ವಿಶ್ವವಿದ್ಯಾಲಯ ವಿದ್ಯಾ ರಾಜ್ಯ ಮಟ್ಟದ ಫ ಗು ಹಳಕಟ್ಟಿಯವರ ಪ್ರಶಸ್ತಿಯನ್ನ, ರಾಜ್ಯ ಮಟ್ಟದ ಫ ಗು ಹಳಕಟ್ಟಿಯವರ ಪ್ರಶಸ್ತಿಯನ್ನ, ಅಲ್ಪಸಂಖ್ಯಾತ ಧರ್ಮದ ಮಾನ್ಯತೆ, ಲಿಂಗಾಯತ ಧರ್ಮ ಸ್ವತಂತ್ರಗೊಳ್ಳಬೇಕು. ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ, ಲಿಂಗಾಯತ ಕೊಡ್ಬೇಕಲ್ಲ, ಪಡೆದೇ ಪಡೆಯುತ್ತೇವೆ. ಅಲ್ಪಸಂಖ್ಯಾತ ಮಾನ್ಯತೆಯನ್ನ, ಮಾನ್ಯತೆಯನ್ನ, ಬಸವ ಅಧ್ಯಯನ ಪೀಠ, ಅಕ್ಕಮಹಾದೇವಿಯ ಅರಬೆತ್ತಲೆಯ ಮೂರ್ತಿಯನ್ನು ತೆರವು ವಿಕೃತ ಮನಸ್ಸಿನವರು ಧರಿಸಲೇಬೇಕು ಶ್ವೇತವಸ್ತ್ರವನ್ನ.
ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕವೆಂದು ಘೋಷಣೆ ಮಾಡಿದ್ದು ಕೇವಲ ಔಪಚಾರಿಕವಾಗಿದೆಯೇ ವಿನಃ ನಿಜವಾಗಿ ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಬೇಕಾಗಿದೆ ಅದು ಬಂದಿಲ್ಲ ಇನ್ನೂ. ಅದಕ್ಕಾಗಿ ಬಸವಣ್ಣನವರ ಆದಿಯಾಗಿ ಎಲ್ಲ ಶರಣರ ಬೆಳಕಿಗೆ ಬರಬೇಕಾದ್ರೆ ಪ್ರತಿಯೊಂದು ವಿಶ್ವವಿದ್ಯಾನಿಲಯಗಳಲ್ಲಿ ಬಸವ ಪೀಠವನ್ನು, ಬಸವ ಅಧ್ಯಯನ ಪೀಠ, ಸಂಶೋಧನಾ ಪೀಠವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಬಸವಾದಿ ಶರಣರೆಲ್ಲರ ಮತ್ತು ವಚನ ಸಾಹಿತ್ಯದ ಅಧ್ಯಯನವನ್ನು ಅಮೂಲಾಗ್ರವಾಗಿ ಮಾಡುವಂಥ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದಲ್ಲದೆ ಕೇವಲ ಪೀಠ ಸ್ಥಾಪನೆ ಮಾಡುವುದರಿಂದ ಅಷ್ಟೇ ಆಗುವುದಿಲ್ಲ, ಅದಕ್ಕೆ ಸಾಕಷ್ಟು ಅನುದಾನವನ್ನು ಸರ್ಕಾರ ನೀಡಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ನಾಡಿನ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿಯೂ ಕೂಡ ಬಸವ ಪೀಠ ಸ್ಥಾಪನೆಯಾಗಬೇಕು, ಅಲ್ಲಿ ವಚನ ಸಂಶೋಧನಾ ಕಾರ್ಯಕಲಾಪಗಳು ಸಾಗಬೇಕು.
ಅದ್ರ ಜೊತೆಗೆ ಒಂದು ನಮ್ಮ ವಿಶೇ ವಿಶೇಷವಾಗಿ ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏಕಮೇವಾದಂಥ ಮಹಿಳಾ ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗಿದ್ದು, ಹೋರಾಟದ ನಂತರ ಅದಕ್ಕೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯವೆಂದು ನಾಮಕರಣ ಮಾಡಲಾಗಿದೆ. ಆದರೆ ಅಲ್ಲಿ ಅಕ್ಕ ಮಹಾದೇವಿಯ ಒಂದು ಪ್ರತಿಮೆಯನ್ನು ನಿಲ್ಲಿಸಿದಲ್ಲ, ಅದು ನಗ್ನ ಪ್ರತಿಮೆ ಇದೆ. ಅದು ನಮ್ಮ ಶರಣ ಕುಲಕ್ಕಲ್ಲದೆ ಎಲ್ಲ ಮಾನವ ಕುಲಕ್ಕೆ ಒಂದು ಅಪಮಾನಕರವಾದಂಥ ಸಂಗತಿ. ಯಾವುದೇ ವಚನ ಸಾಹಿತ್ಯದಲ್ಲಿ ಅವಳು ನಗ್ನಳಾಗಿ ಹೋದಂಥ ದಾಖಲೆಗಳಿಲ್ಲ. ಯಾರೋ ಕೆಲವು ಅಮಾಯಕರ ಒಂದು ದುಷ್ಕೃತಿಯಿಂದಾಗಿ ಆ ರೀತಿ ರಚನೆ ಆಗಿದೆ. ಅದು ನಿಜವಾಗಿಯೂ ಬಹಳ ಸಮಾಜಕ್ಕೇ ಒಂದು ಅಪಮಾನಕರವಾದಂಥ ಸ್ಥಿತಿ. ಅದನ್ನು ತೀವ್ರವಾಗಿ ಆ ಮೂರ್ತಿಯನ್ನು ಅಲ್ಲಿಂದ ತೆರವುಗೊಳಿಸಿ ಶ್ವೇತವಸ್ತ್ರಧಾರಿಯಾದಂಥ ಅಕ್ಕ ಮಹಾದೇವಿಯ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು. ಅದ್ರ ಜೊತೆಯಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅಥವಾ ಕರ್ನಾಟಕದಲ್ಲಿ ಆಗಲಿ ಯಾವುದೇ ದೊಡ್ಡ ವಿಮಾನ ನಿಲ್ದಾಣಕ್ಕಾಗಲಿ, ರೈಲ್ವೆ ನಿಲ್ದಾಣಕ್ಕಾಗಲಿ ಅಥವಾ ವಿಶ್ವವಿದ್ಯಾನಿಲಯಗಳಿಗಾಗಲಿ ಬಸವಣ್ಣನವರ ಹೆಸರನ್ನು ಇಡಬೇಕಂತ ಆಗಾಗ ಸೂಚಿಸ್ತಾ ಬಂದರೂ ಕೂಡ ಅದು ಇನ್ನುವರೆಗೆ ಸರ್ಕಾರ ಮಾನ್ಯತೆ ಮಾಡಿಲ್ಲ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯಕ್ಕೆ ಬಸವೇಶ್ವರ ವಿಶ್ವವಿದ್ಯಾನಿಲಯ ಇಡಬೇಕಂತಕ್ಕಂಥದ್ದು ಭಾಳಷ್ಟು ಹೋರಾಟ ಮಾಡಿದ್ರು ಕೂಡ ಅದು ಆಗಿಲ್ಲ. ಮಹಾರಾ ನೆರೆಯ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಯೂನಿವರ್ಸಿಟಿ ಅಂತದ, ಅಂಬೇಡ್ಕರ್ ಯೂನಿವರ್ಸಿಟಿ, ಬೇರೆ ಬೇರೆ ಯೂನಿವರ್ಸಿಟಿಗಳಾದರೂ ಕೂಡ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಒಂದು ವಿಶ್ವವಿದ್ಯಾನಿಲಯ ಅಥವಾ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅಥವಾ ಬಾಗಲಕೋಟೆ ಇಲಾಖೆ ತೋಟಗಾರಿಕೆ ಇಲಾಖೆ ಆಗಲಿ ಬಸವಣ್ಣನವರ ಹೆಸರನ್ನು ಆ ವಿಶ್ವವಿದ್ಯಾಲಯಕ್ಕೆ ಇಡಬೇಕು. ಅದಲ್ಲದೆ ಕೆಲವು ತಿಂಗಳುಗಳ ಹಿಂದೆ ಬಿಜಾಪುರ ಜಿಲ್ಲೆಗೆ ಮರುನಾಮಕರಣ, ಬೇರೆ ಬೇರೆ ಚಾಮರಾಜನಗರ ಮರುನಾಮಕರಣ ಆಯಿತು, ವಿಜಯನಗರ ನಮ್ಗೆ ನಮ್ಮ ಮರುನಾಮಕರಣ ಆಯಿತು. ಅದೇ ರೀತಿ ಬಿಜಾಪುರ ಜಿಲ್ಲೆಗೂ ಕೂಡ ಬಸವ ಜಿಲ್ಲೆ ಅಥವಾ ಬಸವೇಶ್ವರ ಜಿಲ್ಲೆ ಅಂತ ಮರುನಾಮಕರಣ ಮಾಡ್ಬೇಕಂತ ತಿಳ್ಕೊಂಡು ಆವಾಗ ಒಂದು ವಿಚಾರ ಬಂತು. ಆದ್ರೆ ಅಷ್ಟಕ್ಕೆ ಸ್ಟಾಪ್ ಆಗಿದೆ. ಅದು ನಿಜವಾಗಿಯೂ ಅದು ಕಾರ್ಯರೂಪಕ್ಕೆ ಬರಬೇಕು. ಅದರಿಂದ ಬಸವಣ್ಣನವರ ಕಾರ್ಯಕ್ಕೆ, ಬಸವಣ್ಣನವರಿಗೆ, ಬಸವಾದಿ ಶರಣರಿಗೆ ನಿಜವಾಗಿಯೂ ಕೂಡ ನಾವೊಂದು ಒಳ್ಳೆಯ ಗೌರವವನ್ನು ಕೊಟ್ಟ ಹಾಗಾಗುತ್ತೆ. ಅದೇ ರೀತಿ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮವನ್ನು ಅಸ್ತಿತ್ವ ಸಿಗಬೇಕು. ಲಿಂಗಾಯತ ಧರ್ಮೀಯರು ಅಲ್ಪಸಂಖ್ಯಾತರಾಗಿದ್ದು ನಿಜವಾದಂಥ ಜಾತಿ ಗಣನೆ ನಡೆದು ಅವರ ಸಂಖ್ಯೆ ವಾಚಕರ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಲಿಂಗಾಯತ ಸಮುದಾಯಗಳಿಗೆ ಒ ಬಿ ಸಿ ಸೌಲಭ್ಯ ದೊರೆಯುವಂತಾಗಬೇಕು. ಇವೆಲ್ಲ ಕಾರ್ಯಕ್ರಮ ಜೊತೆಗೆ ಶರಣರ ಏನು ಸ ಅವಶೇಷಗಳದಾವ, ಆ ಸ್ಮಾರಕಗಳದಾವ, ಆ ಸ್ಮಾರಕಗಳನ್ನು ಸರಿಯಾಗಿ ವ್ಯವಸ್ಥೆ ಮಾಡಿ ಅದಕ್ಕೆ ನಾಮಕರಣ ಮಾಡುವುದರ ಜೊತೆಗೆ ಮತ್ತು ಇತಿಹಾಸದ ಫಲಕಗಳನ್ನು ಅದಕ್ಕೆ ಜೋಡಿಸುವಂಥ ಕಾರ್ಯವಾಗಬೇಕು. ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಬಿಜಾಪುರ ನಗರದಲ್ಲಿರ್ತಕ್ಕಂಥ ಬಡಾವಣೆಗಳಿಗೆ ಬೇರೆ ಬೇರೆ ಹೆಸರನ್ನಿಟ್ಟಾರ, ಅವುಗಳನ್ನು ತೆಗೆದುಹಾಕಿ ಶರಣರ ಒಂದೊಂದು ನಗರಕ್ಕೂ ಕೂಡ ಒಬ್ಬೊಬ್ಬ ಶರಣರ, ಬಿಜಾಪುರ ಜಿಲ್ಲೆಯಲ್ಲೇ ಜನಿಸಿದಂಥ ಒಬ್ಬೊಬ್ಬ ಶರಣರ ಹೆಸರುಗಳನ್ನು ಅದಕ್ಕೆ ನಾಮಕರಣ ಮಾಡುವುದರಿಂದ ಅವರಿಗೆ ನಾವು ಗೌರವವನ್ನು ಕೊಟ್ಟಂತಾಗ್ತದೆ. ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಸರ್ಕಾರ ತೀವ್ರವಾಗಿ ಗಮನಿಸಿ ಇದು ಮೂರು ತಿಂಗಳ ಅವಧಿಯೊಳಗಾಗಿ ಕಾರ್ಯವನ್ನು ಮಾಡದೇ ಹೋದರೆ ಮತ್ತೆ ನಾವೆಲ್ಲ ಸಂಘಟನೆಗಳ, ಬಸವಪರ ಸಂಘಟನೆಗೆಲ್ಲ ಕೂಡಿಕೊಂಡು ಮೂರು ತಿಂಗಳ ನಂತರ ಒಂದು ಬೃಹತ್ವಾದಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮೂಲಕ ಕಳಕಳಿಯಿಂದ ನಾವು ಸರ್ಕಾರಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ವಿ ಸಿ ನಾಗಠಾಣ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಜಿಲ್ಲಾ ಅಧ್ಯಕ್ಷರು.
ಮೂರ್ನಾಲ್ಕು ವರ್ಷ ಆಯ್ತು.
ಆಯಿತು.
ಈಗ ಹೆಂಗೆ ಇದು ಮಾಡ್ತಾ ಇದ್ದಾರೆ?
ಅದು ಅದು ಸ್ವಲ್ಪ ನಮ್ಮದು ಸ್ವಲ್ಪ ಲೇಟಾಗಿ ಬರ್ತದೆ. ಜನಸಂಘ ಇದು ಜನಸಂಘಟನೆ ಆಗ್ಬೇಕಂತಂದ್ರೆ ಅದರ ಪರಿತಾಪ ಎಲ್ಲರನ್ನೂ ಸಂಗ್ರಹ ಮಾಡ್ಬೇಕಾದ್ರೆ, ಜನರಿಗೆ ತಿಳುವಳಿಕೆ ಕೊಡಬೇಕಾತಂದ್ರೆ ಸಮಯ ತೆಗೆದುಕೊಳ್ತದೆ. ಆ ನಿಟ್ಟಿನಲ್ಲಿ ಭಾಳ ದಿನದಿಂದ ಪುನಃ ಒಂದು ವಚನ ಕೇಂದ್ರದಲ್ಲ ಅವ್ರು ಅದನ್ನ ಪ್ರಯತ್ನ ಮಾಡ್ತಾ ಬಂದದ್ದು ಈಗಾಗಲೇ ಹೇಳಿದ್ದಾಗಿದೆ, ಓರಲ್ ಆಗಿ ಬಾಯಿ ಮುಖಾಂತರ ಹೇಳಿದ್ದಾಗಿದೆ. ಈಗ ಅದನ್ನು ಹೋರಾಟಕ್ಕೆ ಇಳಿಬೇಕಾದಂಥ
ಮುಂದೆ ಹೆಂಗೆ ಹೋರಾಟ ಆಗ್ತಾರೆ ಸರ್ ಈ ರೆಫ್ಯೂಜಿಗಳು?
ಖಂಡಿತವಾಗಿ ಮೂರು ತಿಂಗಳೊಳಗೆ ಆಗದೆ ಹೋದರೆ ಉಗ್ರವಾದಂಥ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದೆ.
ಜಿಲ್ಲೆ ಜಿಲ್ಲೆ ಅಂತಾರೆ.
ಜಿಲ್ಲೆಯ ರಾಜ್ಯಾದ್ಯಂತೆಲ್ಲ ಹೋರಾಟ ಮಾಡ್ಲಿಕ್ಕೆ ಸಿದ್ಧ.
Thank you.
ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಡಿಕ್ಲೇರ್ ಮಾಡಿದಂತ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಬಸವ ಪೀಠ, ಅಧ್ಯಯನ ಪೀಠವನ್ನು ಪ್ರಾರಂಭಿಸಬೇಕು. ಅದಕ್ಕೆ ಸಪ್ರೇಟ್ ಆದಂತ ಒಂದು ಬಜೆಟ್ ಅನ್ನು ಕೂಡ ನೀಡಬೇಕು. ಅಂದಾಗ ಬಸವ ಪೀಠ, ಬಸವ ವಚನ ಏನ್ ಮಾಡ್ತೀರಿ, ಅದಕ್ಕೊಂದು ಸಾರ್ಥಕತೆ ಆಗ್ತದ. ದಯಮಾಡಿ ಈ ಜಿಲ್ಲೆಗೆ ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರ ಹೆಸರನ್ನು ಕೊಡಬೇಕು. ನಾವು ಈ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಎಂ ಬಿ ಪಾಟೀಲ್ ಸಾಹೇಬ್ರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ಕೋತೇನೆ. ಈ ವಿಮಾನ ನಿಲ್ದಾಣಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಬಸವಣ್ಣ ಬಸವೇಶ್ವರ ವಿಮಾನ ನಿಲ್ದಾಣ ತಂದು ಘೋಷಣೆ ಮಾಡಬೇಕು. ಮತ್ತು ಎಲ್ಲಾ ಲಿಂಗಾಯತರಲ್ಲಿ ಒಂದು ಮನವಿಯನ್ನು ಮಾಡ್ಕೋತೇನೆ, ಕೇವಲ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಡ್ರಿ, ಲಿಂಗಾಯತ ಧರ ಲಿಂಗಾಯತ ಅಂತ ಬರ್ಸ್ರಿ. ಜನಗಣತಿಯಲ್ಲಿ ಲಿಂಗಾಯತ ಬರ್ದಕ್ರ ಅದು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಕ್ಕೆ ಸಾಧ್ಯ ಇದೆ. ಅಣ್ಣ ಬಸವಣ್ಣ ಹೇಳಿದಂತ ಮಾತನ್ನೇ ಪಾಲಿಸ್ರಿ. ಬಸವಣ್ಣ ಅನ್ನೋದು ಏನು ಲಿಂಗಾಯತ ಅನ್ನೋದೊಂದು ಸೆಪರೇಟ್ ಧರ್ಮ ಆಗ್ತದ. ಅದಕ್ಕೆ ದಯಮಾಡಿ ತಮ್ಮ ಎಲ್ಲಾ ವೀರಶೈವ ಲಿಂಗಾಯತರಲ್ಲಿ ಕೈ ಮುಗಿದು ಕೇಳ್ಕೊತೇನೆ, ಲಿಂಗಾಯತ ಅಂತ ಜಾತಿ ಗಣತಿಯಲ್ಲಿ ಬರೆಸಿ ಇದು ಒಂದು ತಮ್ಮೆಲ್ಲರಿಗೆ ಒಂದು ಮನವಿ ಮಾಡ್ಕೋತೇನೆ. ನನ್ನ ಹೆಸರು ಸುರೇಶ್ ಗೋಣಸಗಿ, ನಾನು ಲಿಂಗಾಯತ ಧರ್ಮದ ಒಬ್ಬ ಸದಸ್ಯ.
ಸೆಕ್ರೆಟರಿಯೇಟ್ ಅಲ್ಲಿ ಹೋಗಲಿ ಅಂತ ತಿಳ್ಕೊಂಡು ಮೊದಲಿಗೆ ತಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಕೋರ್ತಾ ಇದ್ದೇನೆ.
ಒಂದ್ ಸ್ವಲ್ಪ ಹಿಂದ್ಗಡೆ ಮಾತಾಡ್ತೀನಿ.
ಸನ್ಮಾನ್ಯರು, ನಾವು ಅದನ್ನು ಬಹಳಷ್ಟು ಓದೋದಿಲ್ಲ. ಬಸವಣ್ಣನ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಿಸಿದ್ದಕ್ಕೆ ಅಭಿನಂದಿಸ್ತೀವಿ. ಅದರ ಘೋಷಣೆ ಘೋಷಣೆ ಆಗಿದ್ದರಲ್ಲೇ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಏಕಮೇವ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಇಲ್ಲ, ಏನೋ Basava study circle. Government should give adequate amount of fund for that. ಒಳ್ಳೆಯ ಸಂಶೋಧನೆಗಳಾಗಬೇಕು. ಬಿಜಾಪುರ ಜಿಲ್ಲೆಯೊಳಗೆ ಯಾವುದೇ ಬಡಾವಣೆಗೆ ಶರಣರ ಹೆಸರಿಲ್ಲ. ಸುಮಾರು ಎಂಬತ್ತು ಶರಣರು ಇಲ್ಲಿ ಹುಟ್ಟಾರ ಸರ್. ಅಕ್ಕನಾಗಮ್ಮ, ಹರಳ ಎಲ್ಲ ಸ್ಥಳ ಸಮುದಾಯದವರು ಇಲ್ಲಿ ಹುಟ್ಟಾರ, ಪಾಪ ಅವ್ರ ಹೆಸರೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಬೇರೆ ಬೇರೆ ಬಡಾವಣೆಗಳಿಗೆ ಬಸವಣ್ಣನವರ ಮತ್ತು ಶರಣರ ಒಂದು ಹೆಸರನ್ನ ಇಡಬೇಕು. ಸ್ಮಾರಕಗಳು ಅತ್ಯಂತ ದುಸ್ಥಿತಿಯೊಳಗದಾವೆ. We request your council to appoint an archaeological department ಮಾಡಿ ಅಲ್ಲಿ ನೋಟಿಫೈ ಮಾಡ್ಬೇಕು ಸರ್. ಶರಣರು ಪಾಪ ಹೆಂಗಾಗೈತಂದ್ರೆ ಅಲ್ಲಿ ಮಲಮೂತ್ರಗಳನ್ನು ಮಾಡಕಂದ್ರೆ ಕೆಲವರು ಕೆಂಬಾವಿ ಬೋಗಣ್ಣ, ಬಾವೂರು ಬೊಮ್ಮಯ್ಯ, ಊಲಿಯ ಚಂದಯ್ಯ ಅನ್ರಿ, ಎಲ್ಲ ಶರಣರು ಇಲ್ಲೇ ಹುಟ್ಟಾರ. They have not been properly notice. So on your ನಿಮ್ಮ ಮೂಲಕ ಆಗ್ಬೇಕು ಸರ್, ಮಾಡಿಫಿಕೇಶನ್ ಆಗಬೇಕು, ಸಂರಕ್ಷಣೆ ಮಾಡಬೇಕು. ಮಹಿಳಾ ವಿಶ್ವವಿದ್ಯಾಲಯ ಅಕ್ಕಮಹಾದೇವಿ they shown half naked sir, it very wrong. ಈ ಅಂಗಸೀತಕ್ಕೆ ಬಿಚ್ಚುಟ್ಟಿದ್ದ ಬಟ್ಟೆಗಳು ಉಂಟು ಅಂತಂದಾಗ ಅವುಗಳನ್ನ ಅನ ರಣಗ್ನ ತೋರಿಸೋದು ಅಮ್- ಅನಾಗರಿಕ, ಮಹಿಳೆಯ ಸಮಾಜಕ್ಕೆ ಅಸಹ್ಯ ಮಾಡ್ದಂಗೆ ಅದಕ್ಕೆ ಮೂರ್ತಿಯನ್ನು ತೆರವುಗೊಳಿಸ್ಬೇಕು ಸರ್. ನಾವು ಸರ್ಕಾರಕ್ಕೆ ಹೇಳ್ರಿ, ವಿಶ್ವವಿದ್ಯಾಲಯದ ಅವರ ಸಿಬ್ಬಂದಿ ಜೊತೆಗೆ ಮಾತಾಡ್ರಿ. ಮತ್ತು ಇನ್ನೊಂದು ಅಂತಂದ್ರೆ ಹಳಕಟ್ಟಿಯವರು ಬಿಜಾಪುರದ ಒಂದು ಅಸ್ಮಿತೆ, ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಂತವ್ರು, ಅವ್ರ ಹೆಸರೊಳಗೆ ಒಂದು ಪ್ರಶಸ್ತಿ ಇಲ್ಲ. ಪಂಪ ಪ್ರಶಸ್ತಿ ಇಟ್ಟಾರ, ಬೇರೆ ಬೇರೆ ಪ್ರಶಸ್ತಿ ಇಟ್ಟಾರ. ಹಳಕಟ್ಟಿಯವರ ಪ್ರಶಸ್ತಿ ಹೆಸರೊಳಗೆ ದೊಡ್ಡ ಮಟ್ಟದ ಪ್ರಶಸ್ತಿಯನ್ನ ಇಡಬೇಕು. ಮತ್ತು ಇನ್ನೂ ಒಂದು ಬಹಳ ಮುಖ್ಯ ಅಂದ್ರೆ ಕರ್ನಾಟಕ ಸರ್ಕಾರವೇ ನೇಮಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯನ್ನ ಕೆಲವು ಕಾರಣದಿಂದ ಕೇಂದ್ರ ಸರ್ಕಾರ ಬ- ಮಾಡಿಲ್ಲ ಅಂತ ಮರು ಸಲ್ಲಿಕೆಯನ್ನ ಕ- ಕರ್ನಾಟಕ ಸರ್ಕಾರದಿಂದ ಮಾಡಿ ಲಿಂಗಾಯತರಿಗೆ, ಬಸವಾಯತರಿಗೆ ಕರ್ನಾಟಕದೊಳಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನು ಕೊಡಬೇಕು. ತನ್ಮೂಲಕ ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮವನ್ನು ಕೊಡ್ತಕ್ಕಂಥ ಕಾರ್ಯವನ್ನ ಕರ್ನಾಟಕ ಸರ್ಕಾರ ಮಾಡಬೇಕು. ಕಾರಣ ತಾವು ಬಹಳ ಹೆಂಗಿದ್ರಿ sir, dynamic, heard lot about you, we expect lot. ಮತ್ತೆ ಬರ್ತೀವಿ ಸರ್, ನಾವು ತಮ್ಮನ್ನು ಹಕ್ಕಿನಿಂದ ಕೇಳ್ತೀವಿ, ಪ್ರೀತಿಯಿಂದ ಕೇಳ್ತೀವಿ. ತಮ್ಮೆಲ್ಲ ಸಹೋದರಿಯರು, ತಾಯಂದಿರು, ನಮ್ಮೆಲ್ಲ ಬಸವ ಬಳಗದ ಮೂಲಕ ತಮಗೆ ಇನ್ನೂ ಹೆಚ್ಚಿನ ಆಗ್ಲಿ. ಅದ್ರ ಬಿಜಾಪುರನ ಶರಣರ ನಾಡನ್ನ ತಾವು ಮಾಡಿ ಇಲ್ಲಿಂದ ಹೋಗಿ ಬಸವ ನಾಡನ್ನ ಮಾಡ್ರಿ ಸರ್. ಇನ್ನೊಂದೇನಿದೆ, ಈಗ ಏನಾಗಿದೆ ಅಂದ್ರೆ ದಕ್ಷಿಣ ಕನ್ನಡ ಅಂತ ಜಿಲ್ಲೆ ಇದೆ, ಉತ್ತರ ಕನ್ನಡ ಜಿಲ್ಲೆ ಅಂತ ಆಡ- ಆಡಳಿತಾತ್ಮಕವಾಗಿ ಅದ್ರ ದಕ್ಷಿಣ ಕನ್ನಡ ಊರಿಲ್ಲ, ಜಿಲ್ಲೆ ಅದು ಇಲ್ಲ. ಹಂಗ ಇಲ್ಲಿ ಆಡಳಿತಾತ್ಮಕ ಕೇಂದ್ರವನ್ನ ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡಬೇಕು. ಈಗ ಜೆರೂಸಲಮ್ ಅವು ಎಲ್ಲ ಕಡೆ ಬಸವಣ್ಣನ ಆ ಮಟ್ಟಕ್ಕೆ ಹೋದಾಗ ಇವತ್ತು ಮ್ಯಾಗ್ನಾ ಕಾರ್ಟಾದವರಾಗ್ಲಿ ಅಮೇರಿಕಾದಾಗ ಇಪ್ಪತ್ತೈದು ಮೂರ್ತಿ ನಿಂತೈತಿ, ಆ ಪಾರ್ಲಿಮೆಂಟ್ ಒಂದು ಬಸವಣ್ಣದಾನ. ಅದ್ರ ಬಿಜಾಪುರ ಜಿಲ್ಲೆದಾಗ ಬಸವಣ್ಣ ಮೂರ್ತಿ ಒಂದು ಸರ್ಕಲ್ ಬಿಟ್ರೆ ಏನೂ ಇಲ್ಲ ಸರ್. ಅದಕ್ಕೆ ಡಾಕ್ಟರ್ ಆನಂದ್ ಅವರು ಬಸವಾನಂದರಾಗಿ ಬಸವಪರ ವಾತಾವರಣ ದಯವಿಟ್ಟು ತಾವು ಮಾಡಬೇಕಂತ ತಿಳ್ಕೊಂಡು ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಡಾಕ್ಟರ್ ಕಂಚಾನಿ ಶರಣ ಸಾಹಿತ್ಯ ಹೇಳಿಲ್ಲ. ಹೀಗಾಗಿ ಎಲ್ಲ ಬಸವ ನಮ್ಮ ಸಿಂದಗಿ, ಮುದ್ದೇಬಿಹಾಳ, ಸುಮಾರು ಬಿಜಾಪುರ ಜಿಲ್ಲೆಯಿಂದ ಎರಡ್ನೂರು ಮುನ್ನೂರು ಶರಣರು ಬಂದಿದ್ದಾರೆ ಸರ್, ತಾಯಂದಿರು ಬಂದಿದ್ದಾರೆ. ದಯವಿಟ್ಟು ನಮ್ಮೆಲ್ಲರ ಬೇಡಿಕೆಗಳನ್ನು ಒಕ್ಕೊರಲಿಂದ ತಾವು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿ ಇದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ರಿ. ಎರಡು ತಿಂಗಳ ಮೇಲೆ ತಮಗೆ ಮತ್ತೆ ತಾವು ಬಂದು ಭೇಟಿ ಹಾಕಿವಿ ಸರ್. ಹಾಂ, thank you very much sir.
ಮೂರು ತಿಂಗಳೊಳಗಾಗಿ ಏನಾದ್ರು.
ದಯವಿಟ್ಟು ಸರ್ಕಾರಕ್ಕೆ ಕಳಿಸ್ಕೊಡಿ ಸರ್. ಇಬ್ಬರು ಮಹಿಳಾ.